ಬೆಳಗಾವಿ ಅಧಿವೇಶನ ನಡೀತಾ ಇದೆ. ಅಲ್ಲಿ ಶಾಸಕಾಂಗ ಪಕ್ಷದ ಸಭೆಗಳು ಆಗ್ತಾ ಇರ್ತವೆ. ಮೊನ್ನೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ಸಭೆ ಆದ ಮೇಲೆ ಶಾಸಕರುಗಳಿಗೆ ಡಿನ್ನರು, ಒಂದು ಆರ್ಕೆಸ್ಟ್ರಾ ರೀತಿಯಲ್ಲಿ ಸಂಗೀತ ಕಾರ್ಯಕ್ರಮ. ಇದರಲ್ಲಿ ಬಿಜೆಪಿಯ ಶಾಸಕರು ಭಾಗವಹಿಸಿದ್ರು ಅನ್ನೋದು ಸುದ್ದಿ. ಇಬ್ಬರು ಎಂ ಎಲ್ ಎಗಳು, ಒಬ್ಬರು ಎಂ ಎಲ್ ಸಿ. ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ ಟೆಕ್ನಿಕಲಿ. ಅದಾದ ನಂತರದ ಡಿನ್ನರ್ಗೆ ಹೋಗೋದಕ್ಕೆ ಸಮಸ್ಯೆ ಇರಲಿಲ್ಲ, ಹೋಗಿದ್ದಾರೆ. ಯಾರ ಪಕ್ಷಾಂತರ ರಾಜ್ಯ ರಾಜಕಾರಣದಲ್ಲಿ ಅತಿ ಹೆಚ್ಚು ಚರ್ಚೆಯಾಗ್ತಾ ಇತ್ತೋ ಆ ಮೂರು ಜನ ಬಿಜೆಪಿಯ ಶಾಸಕರುಗಳು ಕಾಂಗ್ರೆಸ್ ಶಾಸಕರಿಗೆ ಏರ್ಪಡಿಸಲಾಗಿದ್ದ ಡಿನ್ನರ್ ಮೀಟಿಂಗ್ನಲ್ಲಿದ್ದರು. ಮತ್ತು ಅವ್ರು ಕದ್ದು ಮುಚ್ಚಿ ಬರುವಂಥದ್ದೇನಿರಲಿಲ್ಲ. ಸಾಧು ಕೋಕಿಲ ಅವರ ಸಂಗೀತ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಹಾಡಿ ಕುಣಿದು ಎಲ್ಲ ಮಾಡಿದ್ರು. ಏನದರ ಅರ್ಥ? ಆದಷ್ಟು ಬೇಗ ಕಾಂಗ್ರೆಸ್ ಸೇರ್ತೀವಿ ಅಂತ ಹೇಳ್ತಾ ಇದ್ದಾರ. ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್, ಯಶವಂತಪುರದ ಶಾಸಕ ಎಸ್ ಟಿ ಸೋಮಶೇಖರ್, ಯಲ್ಲಾಪುರದ ಶಾಸಕ ಶಿವರಾಮ್ ಹೆಬ್ಬಾರ್, ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್, ಮೂರು ಜನ. ಎಸ್ ಟಿ ಸೋಮಶೇಖರ್ ತಮ್ಮ ಮಾತು ನಡೆಗಳ ಮೂಲಕ ಅನೇಕ ಸಂದೇಶಗಳನ್ನು ಈಗಾಗಲೇ ಕೊಟ್ಟಿದ್ದಾರೆ. ಅವರು ಡಿ ಕೆ ಶಿವಕುಮಾರ್ ಅವರಿಗೆ ಆತ್ಮೀಯರು, ಆವಾಗ ಆವಾಗ ಭೇಟಿ ಆಗ್ತಿರ್ತಾರೆ. ರಾಜ್ಯ ಸರ್ಕಾರದ ಅರ್ಥಾತ್ ಕಾಂಗ್ರೆಸ್ ಸರ್ಕಾರದ ಯೋಜನೆಗಳನ್ನು ತಮ್ಮ ಕ್ಷೇತ್ರದಲ್ಲಿ ಸಫಲಗೊಳಿಸೋದಕ್ಕೆ ಹಗಲು ರಾತ್ರಿ ಓಡಾಡ್ತಾರೆ. ಒಮ್ಮೊಮ್ಮೆ ಪಕ್ಷ ಬಿಡೋದಿಲ್ಲ ಅಂತಾರೆ, ಇನ್ನೊಂದೊಂದು ಸಲ ಬೆಂಬಲಿಗರ ಅಭಿಪ್ರಾಯ ತಗೊಂಡು ಹೇಳ್ತೀನಿ ಅಂತಾರೆ. ಬಿಜೆಪಿ ಶಾಸಕಾಂಗ ಪಕ್ಷದ ಸಭೆಗೆ ಬರೋದಿಲ್ಲ ಅವರು, ಏನೋ ಕೆಲಸ ಬರುತ್ತೆ ಅವ್ರು ತಮ್ಮ ತಮ್ಮ ಕ್ಷೇತ್ರದಲ್ಲಿನ ಬಿಜೆಪಿ ಮುಖಂಡರುಗಳ ಮೇಲೆ ಕಂಪ್ಲೇಂಟ್ ಇದೆ ಅವರಿಗೆ, ನನ್ನ ವಿರುದ್ಧ ಕೆಲಸ ಮಾಡ್ತಾರೆ ಇವರು ಅಂತ.
ಇದು ನಡ್ಕೊಂಡು ಬರ್ತಾನೆ ಇದೆ, ಇದು ನಡ್ಕೊಂಡು ಬರ್ತಾನೆ ಇದೆ ಅನೇಕ ತಿಂಗಳುಗಳಿಂದ. ಯಡಿಯೂರಪ್ಪನವ್ರ ಮುಖ ನೋಡ್ಕೊಂಡು ಬಿಜೆಪಿಲಿ ಇದ್ದೀನಿ ಅಂತ ಹೇಳಿದ್ರು. ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಸಿದ್ದರಾಮಯ್ಯನವರು ಮುಸ್ಲಿಂ ಸಮುದಾಯಕ್ಕೆ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತ ಹೇಳಿದ್ದನ್ನ ಖಂಡಿಸಿ ಬಿಜೆಪಿ ಅವರು ಸಭಾತ್ಯಾಗ ಮಾಡಿದ್ರೆ ಎಸ್ ಟಿ ಸೋಮಶೇಖರ್ ಕುಳಿತ ಕುರ್ಚಿ ಬಿಟ್ಟು ಏಳಲಿಲ್ಲ. ಬರ ಪರಿಹಾರ ಕೊಡಬೇಕು ಅಂತ ಬಿಜೆಪಿ ಅವರು ಹೋರಾಟ ಮಾಡ್ತಾ ಇದ್ರೆ ನಿಮ್ಮದೇ ಪಕ್ಷದ ಪ್ರಧಾನಿ ಇದ್ದಾರೆ, ದುಡ್ಡು ತಗೊಂಡು ಬನ್ನಿ ಅಂತ ಹೇಳಿಕೆ ಕೊಟ್ಟರು ಎಸ್ ಟಿ ಸೋಮಶೇಖರ್ ಬಿಜೆಪಿ ಅವರಿಗೆ. ನಿಮ್ಮದೇ ಪಕ್ಷದ ಪ್ರಧಾನಿ ಇದ್ದಾರೆ, ದುಡ್ಡು ತಗೊಂಡು ಬನ್ನಿ ಅಂತ. ಇಂಥವು ಅನೇಕ ಆಗಿದ್ದಾವೆ. ಇವತ್ತು ಬಿಜೆಪಿ ಯಾವುದೋ ಒಂದು ಹೋರಾಟದಲ್ಲಿ ಸಭಾತ್ಯಾಗ ಮಾಡ್ತು, ಎದ್ದು ಹೊರಗೆ ಹೋದ್ರು, ಬಿಜೆಪಿ ಅವರೆಲ್ಲ ವಾಪಸ್ ಒಳಗೆ ಬಂದರು, ಇವರೇನು ಬರಲಿಲ್ಲ. ಸದನದ ಬಾವಿಗಿಳಿದು ಬಿಜೆಪಿ ಪ್ರತಿಭಟನೆ ಮಾಡ್ತು, ಎಸ್ ಟಿ ಸೋಮಶೇಖರ್ ಅಲ್ಲಿರಲಿಲ್ಲ. ಇನ್ನು ಶಿವರಾಮ್ ಹೆಬ್ಬಾರ್ ಬೆಂಬಲಿಗರ ಅಭಿಪ್ರಾಯ ತಗೊಂಡು ಹೇಳ್ತೀನಿ ಅಂತಾರೆ. ಅವರು ಅಷ್ಟೇ ಟೆಕ್ನಿಕಲಿ ಬಿಜೆಪಿಲಿದ್ದಾರೆ ಅಷ್ಟೇ. ಎಚ್ ವಿಶ್ವನಾಥ್ ಅವ್ರದಂತೂ ಗೊತ್ತೇ ಇದೆ, ಅವರು ಬಹಿರಂಗ ಹೇಳಿಕೆ ಕೊಟ್ಟಿದ್ದಾರೆ. ಈ ಒಟ್ಟಾರೆ ಬೆಳವಣಿಗೆಯ ಬಗ್ಗೆ ಯಾರ್ಯಾರು ಏನೇನು ಹೇಳಿದ್ರು ಕೇಳಿಸ್ಕೊಳ್ಳಿ. ಮೂರು ಜನ ಹೇಳಿ, ಮೂರು ಜನರಲ್ಲಿ ಶಿವರಾಮ್ ಹೆಬ್ಬಾರ್ ಏನೂ ಮಾತಾಡೋಕ್ಕಿಲ್ಲ ಈ ವಿಷಯ, ಕೇಳಿಸ್ಕೊಳ್ಳಿ ಒಮ್ಮೆ.
ಎಂಟು ಗಂಟೆ ಆದ ನಂತರ ನಾನು ಮ್ಯಾರಿಯಟ್ ಹೋಟ್ಲಿಗೆ ಹೋದೆ. ವಿಜೇಂದ್ರರವರು, ನಾನು, ಪ್ರಭಾಕರ್ ಕೋರೆ ಅವರು ಎಲ್ಲರೂ ಸೇರಿ ರಾತ್ರಿ ಹತ್ತು ಗಂಟೆ ಗಂಟ ಮ್ಯಾರಿಯಟ್ನಲ್ಲಿ ನಾವು ಅವರ ಏನು ಊಟಕ್ಕೆ ಕರೆದಿದ್ರು ಆ ಊಟದ ಸಭೆಯಲ್ಲಿ ಕೂಡ ಭಾಗವಹಿಸಿದ್ದೇನೆ. ಹತ್ತುವರೆ ಮೇಲೆ ಉಪಮುಖ್ಯಮಂತ್ರಿಗಳು ನನಗೆ ಆಹ್ವಾನವನ್ನು ಮಾಡಿದರು. ಶಾಸಕಾಂಗ ಸಭೆಗಲ್ಲ, ಶಾಸಕಾಂಗ ಸಭೆಗೆ ನಾನು ಅಟೆಂಡ್ ಮಾಡಲಿಲ್ಲ, ಅವೆಲ್ಲ ಸುಳ್ಳು. ಊಟಕ್ಕೆ ಹೋಗಿದ್ರು, ಇಲ್ಲೇ ಊಟ ಮಾಡಿದ್ದೆ, ವಿಜಯದ ಕೂಗದಲ್ಲಿ ಇಲ್ಲೇ ಊಟ ಮುಗಿಸಿದ್ದೆ ಹತ್ತು ಗಂಟೆಗೆ. ಅಲ್ಲೋಗಿ ಅವರಿಗೆ ವಿಶ್ ಮಾಡಿ ವಾಪಸ್ಸು ಬಂದೆ ಅಷ್ಟೇ. ಹನ್ನೊಂದು ಗಂಟೆಗೆ ಹೋದೆ, ಅವರ ವಿಶ್ ಮಾಡಿದೆ, ತಿರುಗಿ ವಾಪಸ್ ಬಂದೆ, ಇಷ್ಟೇ. ಬಿ ಜೆ ಪಿಲಿ ಇದ್ದೀನಿ, ಬಿ ಜೆ ಪಿ ಪಕ್ಷಕ್ಕೆ ಮುಜುಗರ ಆಗ್ತಕ್ಕಂಥ ಕೆಲಸ ಇದುವರೆಗೂ ಮಾಡಲಿಲ್ಲ, ಈಗಲೂ ಮಾಡೋದಿಲ್ಲ. ಅದು ಒಂದು ವರ್ಗ ಇದೆ, ಹೋಗಿ ಬಿ ಜೆ ಪಿಯಿಂದ ಹೋಗ್ಲಿ ಹೋಗ್ಲಿ ಅಂತಕ್ಕಂಥ ಒಂದು ವರ್ಗ ಈಗಲ್ಲ, ಅದು ಎರಡು ವರ್ಷದಿಂದ ನಡೀತಾನೆ ಇದೆ. ಜನರು ಪಾಪ ಅದೇನು ಇಲ್ಲ, ಸೋಮಶೇಖರ್ ಅವರೇ ಊಟಕ್ಕೆ ಬನ್ನಿ ಅಂತಂದಿದ್ರು, ಅವ್ರದ್ದು ಸಿ ಎಲ್ ಪಿ ಸಭೆ ಕರೆದಿದ್ರು ನಮ್ಮ ಮ್ಯಾರಿಯಟ್ ಹೋಟ್ಲಲ್ಲೇ. ಆ ಮ್ಯಾರಿಯಟ್ ಸಭೆಗೂ ಅಟೆಂಡ್ ಮಾಡಿದ್ದೀನಿ, ಅಟೆಂಡೆನ್ಸು ಕೂಡ ಹಾಕಿದ್ದೀನಿ.
ಯಾರು ಹೋಗ್ತಾರಪ್ಪ?
Sir sir sir
ನಿನ್ನೆ ನಡೆದಂಥ ಕಾಂಗ್ರೆಸ್ ಲೆಜಿಸ್ಲೇಚರ್ ಪಾರ್ಟಿ ಮೀಟಿಂಗ್ಗೆ ನಾನು ಹೋಗಿದ್ದು ನಿಜ, ಅಲ್ಲಿ ಕುಳಿತಿದ್ದು ನಿಜ, ಊಟ ಮಾಡಿದ್ದು ನಿಜ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಜೊತೆ ಮಾತಾಡಿದ್ದು ನಿಜ.
ಓಕೆ, ಆಹ್ವಾನ ಇತ್ತ ಸರ್? ಅಂದ್ರೆ ತಾವೇ?
ಏ ಹೌದು, ಡಿ ಕೆ ಶಿವಕುಮಾರ್ ಅವರು ನನ್ನೆ ಸಂಜೆ ನಾನು ಅವ್ರು ನೋಡೋಕ್ಕೆ ಅಂತ ಅವ್ರ ಆಫೀಸ್ಗೆ ಹೋಗಿದ್ದಾಗ, ಹೀಗೆ ಒಂದು ಊಟ ಇದೆ, ದಯವಿಟ್ಟು ಬನ್ನಿ ನೀವು, ನಮ್ಮೆಲ್ಲ ಹಳೆ ಸ್ನೇಹಿತರು. ನೋಡಿ ಸ್ವಾಮಿ, ಇಷ್ಟೇ ಆಗ್ತಾ ಇರೋದು. ಮನಸ್ಸಿಗೂ ಸ್ನೇಹಕ್ಕೂ ಪಾರ್ಟಿ ಇಲ್ಲ. ಈಗ ಎಲ್ಲನೂ ಪಾರ್ಟಿಯಿಂದನೇ ಎಳೀತೀರ ನೀವು. ಅವ್ರು ಊಟಕ್ಕೆ ಕರ್ದಿಕ್ಕೋ, ಓ ಏನು ಮಾ ಏನು ತೊಂದರೆ ಆಯಿತು, ಹೋದೋ ಊಟ ಮಾಡ್ದೋ ಬಂದು. Technically I am a B J P M L C, but ನಾನು ಮಾನಸಿಕವಾಗಿ ಕಾಂಗ್ರೆಸ್ ಜೊತೆ ಇರೋವಂಥ ನಾನು. B J technically I am a B J P member, technically I am a member of Congress legislature party, B J P legislature party, but for the many reasons my mind is with the Congress.
okay, ಯಾಕೆ ಆ ರೀತಿ ಆಯ್ತು ಸರ್?
ಅದಿಲ್ಲ, it's all politics, it's all politics.
ಹಂಗಿದ್ರೆ ಯಾವಾಗ ಸೇರ್ಪಡೆ ಆಗ್ತೀರಾ ಕಾಂಗ್ರೆಸ್ಗೆ?
ಈಗ ನೋಡ್ತಾ ಇರಿ, wait wait and see when I am going to join.
ಅಂದ್ರೆ ಲೋಕ
It's all politics, ಪಾಲಿಟಿಕ್ಸ್ಗೆ ಜಯವಾಗಲಿ. ಸೋಮಶೇಖರ್ ಅವರು ಹೇಳ್ತಾ ಇದ್ರು, ಎಂಟರಿಂದ ಹತ್ತು ಗಂಟೆ ತನಕ ವಿಜಯೇಂದ್ರರ ಜೊತೆಗಿದ್ದೆ ನಾನು. ಆ ನಂತರ ಡಿ ಕೆ ಶಿವಕುಮಾರರ ಆಹ್ವಾನ ಇತ್ತು, ಮ್ಯಾರಿಯಟ್ ಹೋಟೆಲ್ಗೆ ಹೋಗಿದ್ದೆ. ಊಟ ಡಿ ಕೆ ಏನು ವಿಜಯೇಂದ್ರರ ಜೊತೆಗೆ ಆಲ್ರೆಡಿ ಊಟ ಮಾಡಿಬಿಟ್ಟಿದ್ದೆ ಅಂತ. ಶಾಸಕಾಂಗ ಪಕ್ಷದ ಸಭೆಗೆ ಹೋಗಿರಲಿಲ್ಲ. ಟೆಕ್ನಿಕಲಿ ಅದಾಗೋದಿಲ್ಲ. ಶಾಸಕಾಂಗ ಪಕ್ಷದ ಸಭೆಗೆ ಹೆಂಗೆ ಹೋಗಿ ಕೂತ್ಕೊಳ್ಳೋಕ್ಕಾಗತ್ತೆ ಇನ್ನೊಂದು ಪಕ್ಷದವರು? ಅದಾದ ಮೇಲೆ ಡಿನ್ನರ್ ಇತ್ತು. ಡಿನ್ನರ್ನಲ್ಲಿ ಉಭಯ ಕುಶಲೋಪರಿ ಸಾಂಪ್ರತ ಆಯಿತು. ಸಾಧು ಕೋಕಿಲ ಅವರ ತಂಡದಿಂದ ಮ್ಯೂಸಿಕ್ ನೈಟ್ ಅರೇಂಜ್ ಮಾಡಿಸಲಾಗಿತ್ತಲ್ಲಿ. ಸಾಧು ಕೋಕಿಲ ಅವರು ಹಾಡ್ತಾ ಇದ್ರು, ಅವರ ತಂಡದವರು ಹಾಡ್ತಾ ಇರುವಾಗ ಡಿ ಕೆ ಶಿವಕುಮಾರ್ ಉಳಿದ ಶಾಸಕರನ್ನ ಹುರಿದುಂಬಿಸ್ತಾ ಇದ್ರು, ನೀವು ಹಾಡಿ ಡಾನ್ಸ್ ಮಾಡಿ ಅಂತ. ಆವಾಗ ಶಾಸಕ ವಿಶ್ವಾಸ್ ವೈದ್ಯ ನೀನೇ ರಾಜಕುಮಾರ ಹಾಡು ಹಾಡೋದು, ಪುನೀತ್ ರಾಜ್ಕುಮಾರ್ ಅವರು ನೀನೇ ರಾಜಕುಮಾರ ಹಾಡಿದ್ರು. ಎಸ್ ಟಿ ಸೋಮಶೇಖರ್ ಸ್ಟೇಜ್ ಮೇಲೆ ಹೋಗಿ ಡಾನ್ಸ್ ಮಾಡಿದ್ರು. ಸ್ಟೇಜ್ ಮೇಲೆ ಹೋಗಿ ಹೆಜ್ಜೆ ಹಾಕ್ತಾರೆ ಎಸ್ ಟಿ ಸೋಮಶೇಖರ್. ಸರಿ ತಪ್ಪು ಅನ್ನೋದರ ಬಗ್ಗೆ ಹೇಳ್ತಿಲ್ಲ, ಏನಾಯ್ತು ಇನ್ಸಿಡೆಂಟು ಅಂತ ಹೇಳಿದಷ್ಟು ಘಟನೆ ಏನಾಯಿತು. ಶಿವರಾಮ್ ಹೆಬ್ಬಾರ್ ಕೆಳಗೆ ಕೂತ್ಕೊಂಡಿದ್ರು, ಎಚ್ ವಿಶ್ವನಾಥ್ ಕೆಳಗೆ ಕೂತ್ಕೊಂಡಿದ್ರು. ಎಸ್ ಟಿ ಸೋಮಶೇಖರ್ ಸ್ಟೇಜ್ ಮೇಲೆ ಹೋಗಿ ಹೆಜ್ಜೆ ಹಾಕ್ತಾರೆ, ಡಾನ್ಸ್ ಮಾಡ್ತಾರೆ. ಇದು ಆಗಿರುವಂಥ ಘಟನೆ. ಇದರ ಬಗ್ಗೆ ವಿಪಕ್ಷ ನಾಯಕ R Ashok ಅವರನ್ನ ಕೇಳಿದ್ರೆ ಇದೇನಷ್ಟು ದೊಡ್ಡ ವಿಷಯ ಅಲ್ಲ ಅನ್ನೋ ಥರ ಮಾತಾಡ್ತಾರೆ.
ಊಟಕ್ಕೆ ಕರೆದಿದ್ರು ಹೋಗಿದ್ವಿ ಅಂತ ಸೋಮಶೇಖರ್ ಹೇಳಿದ್ರು. ಆ ದೃಷ್ಟಿಯಿಂದ ಯಾವುದೇ ರೀತಿಯ ಶಿಸ್ತು ಉಲ್ಲಂಘನೆ ಆಗಿಲ್ಲ. ನಾನು ಕೂಡ ಅವ್ರ ಹತ್ರ ಮಾತಾಡಿದ್ದೀನಿ. ನಿನ್ನೆ ಬಿ ಜೆ ಪಿ ಧರಣಿಯಲ್ಲಿ ಭಾಗವಹಿಸಿದ್ದಾರೆ. ನಾನು ಕರೆದು ಮಾತಾಡ್ತೀನಿ ಅವರನ್ನ. ನಮ್ಮ ಸಭೆಗೆ ಎಲ್ಲರ ಎಲ್ಲರೂ ಬಂದಿದ್ರು, ಕೊಠಡಿಗೂ ಬಂದು ಮಾತಾಡಿದ್ದಾರೆ. ಏನೇ ಇದ್ರೂ ಅವ್ರ ಜೊತೆ ಮಾತಾಡ್ತೀನಿ. ಕಳೆದ ಮೂರು ತಿಂಗಳಿಂದ ಇಂಥ ಘಟನೆ ನಡೀತಾ ಇದೆ ಅಂದರು R Ashok ಅವರು. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರರು ಇದು ಬಹಳ ಗಂಭೀರವಾದ ವಿಷಯ, ಚರ್ಚೆ ಮಾಡ್ತೀನಿ, ಇವತ್ತೇ ಅವ್ರನ್ನ ಕರೆದು ಚರ್ಚೆ ಮಾಡ್ತೀನಿ ಅಂದರು. ಕೇಳಿಸ್ಕೊಳ್ಳಿ.
ನಮಗೆ ಇರೋ ಮಾಹಿತಿ ಪ್ರಕಾರ ಅವರು ಊಟಕ್ಕೆ ಕರೆದಿದ್ರು, ಹೋಗಿದ್ದೀನಿ ಅಂತ ನನ್ನ ಹತ್ರ ಹೇಳಿದ್ದಾರೆ. ಸೊ ಆ ದೃಷ್ಟಿಯಿಂದ ಅವ್ರಿಗೆ ಯಾವುದೇ ವೈಲೇಷನ್ ಮಾಡಿಲ್ಲ ಅಂತ ನನಗನ್ಸ್ತೈತೆ. ನಾನು ಕೂಡ ಅವ್ರ ಹತ್ರ ಮಾತಾಡ್ತೀನಿ. ನಿನ್ನೆನೂ ಕೂಡ ನಮ್ಮ ಧರಣಿಗೆಲ್ಲ ಭಾಗವಹಿಸಿದ್ರು. ಆದರೂ ಕೂಡ ಅವ್ರನ್ನ ಕರೆದು ಮಾತಾಡಿಸ್ತೀನಿ. ಇಲ್ಲ, ಬಂದಿದ್ರು ಮೊನ್ನೆನೂ ನಮ್ಮ ಸಭೆಗೆಲ್ಲ ಬಂದಿದ್ರು. ನನ್ನ ಜೊತೆ ನನ್ನ ರೂಮ್ಗೆಲ್ಲ ನಿನ್ನೆನೂ ಬಂದಿದ್ರು. ಏನೇ ಇದ್ರೂ ಕೂಡ ಅವ್ರ ಜೊತೆ ನಾನು ಮಾತಾಡ್ತೀನಿ. ಇದೆಲ್ಲ ಕಳೆದ ಎರಡು ಮೂರು ತಿಂಗಳಿಂದ ಈ ಥರದ ಘಟನೆಗಳು ನಡೀತಾ ಇದೆ.
ಬಿಜೆಪಿ
ಬೆಳಗ್ಗೆ ಇದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ನಾನು ಇವತ್ತೇ ಅವ್ರ ಕರೆದು ಚರ್ಚೆ ಮಾಡ್ತೇನೆ. ಅವ್ರ ಉದ್ದೇಶ ಏನು ಎಲ್ಲವೂ ಕೂಡ ನಾನು ಚರ್ಚೆ ಮಾಡ್ತೇನೆ.
ಅಲ್ಲ, ಕಾಂಗ್ರೆಸ್ ಶಾಸಕಾಂಗ ಸಭೆಗೆ ಬಿಜೆಪಿ ಅದು ಬಂದ್.
ಇಲ್ಲ, ಇದು ಭಾಳ ಗಂಭೀರವಾಗಿರ್ತಕ್ಕಂಥ ವಿಚಾರ. ಇವತ್ತೇ ಅದ್ರ ಬಗ್ಗೆ ಚರ್ಚೆ ಮಾಡ್ತೇನೆ ಅವ್ರ ಜೊತೆ.
ನನ್ನ ಕೊಲೀಗ ಪ್ರಶಾಂತ್ ನಾತು ಮತ್ತು ಪೊಲಿಟಿಕಲ್ ಬ್ಯೂರೋ ಚೀಫ್ ಆನಂದ ಬೈದನಮನೆ ಇಬ್ಬರು ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಕೆಲವು ತಿಂಗಳುಗಳ ಹಿಂದೆ ಇದೇ ವಿಷಯ ಮಾತಾಡ್ತಿರುವಾಗ ಎಸ್ ಟಿ ಸೋಮಶೇಖರ್ ವಿಷಯದಲ್ಲಿ ಸುಮ್ಮನೆ ನಾವೊಂದು ಚರ್ಚೆ ಮಾಡ್ತಾ ಇದ್ವಿ. ವಿಜಯೇಂದ್ರರಿಗೆ ಏನು ಸ್ಥಾನಮಾನ ಸಿಗುತ್ತೆ ಅನ್ನುವುದರ ಆಧಾರದ ಮೇಲೆ ಅವರು ಬಿ ಜೆ ಪಿಲೇ ಉಳಿಬೇಕು, ಕಾಂಗ್ರೆಸ್ಸಿಗೆ ಹೋಗಬೇಕು ಅನ್ನೋದನ್ನು ನಿರ್ಧರಿಸ್ತಾರೆ ಅಂತ ನಮ್ಮ ರವಿ ಶಿವರಾಮ್ ಹೇಳಿದಾಗ ನೀವೊಂದು ಪ್ರಶ್ನೆ ಕೇಳಿದ್ರಿ, ಏನು ಸಂಬಂಧ ವಿಜಯೇಂದ್ರರಿಗೆ ಉನ್ನತವಾದ ಹುದ್ದೆ ಸಿಕ್ಕರೂ ಕೂಡ ಅವ್ರಿಗೆ ಬಿ ಜೆ ಪಿಯಲ್ಲಿ ಉಳಿಯೋದಕ್ಕೆ ಏನು ಕಾರಣ ಅನ್ನೋ ಮಾತನ್ನು ಹೇಳಿದ್ರಿ. ಕರೆಕ್ಟ್ ಅನ್ನಿಸ್ತಾ ಇದೆ ಅದು.
ಅಜಿತ್ ನೋಡಿ, ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್
ಹ್ಞೂ
ಯಡಿಯೂರಪ್ಪನವರಿಗೆ ಸ್ಥಾನಮಾನ ಸಿಗ್ತಾ ಇಲ್ಲ ಅಥವಾ ಯಡಿಯೂರಪ್ಪ ಪುತ್ರನಿಗೆ ಸ್ಥಾನಮಾನ ಸಿಗ್ತಾ ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ಕಾಂಗ್ರೆಸ್ನ ಫ್ರೆಂಡ್ಶಿಪ್ಪನ್ನು ಪರ ವಿರೋಧ ಮಾಡ್ತೀವಿ ಅಂತಕ್ಕಂಥ ಜಾಯಮಾನದವರಲ್ಲ.
ಅಲ್ಲ. ಹ್ಞೂ
ಅವರು ಬಿ ಜೆ ಪಿಯಲ್ಲಿ next ten years twenty years ಅವ್ರಿಗೇನು ಭವಿಷ್ಯ ಇದೆ ಅನ್ನೋ ಕಾರಣಕ್ಕೋಸ್ಕರ ಅವರು ಕಾಂಗ್ರೆಸ್ಸಿಗೆ ವಾಪಸ್ ಹೋಗ್ತಾ ಇರೋರು. ಮತ್ತು ಡಿ ಕೆ ಶಿವಕುಮಾರ್ ಕೂಡ ಸ್ವಲ್ಪ ಮಟ್ಟಿಗಿನ ಪೊಲಿಟಿಕಲ್ ಸಂಚಲನ ಮಾಡಬೇಕಾದ್ರೆ ಈ ಹಳೆ ಕಾಂಗ್ರೆಸ್ಸಿಗರನ್ನು ವಾಪಸ್ ಅವ್ರು ಕರ್ಕೊಂಡು ಹೋಗಬೇಕು.
ಓಕೆ ಓಕೆ ಹೌದು.
ಆಗ ಈಗ ನೋಡಿ, ಭೈರತಿ ಬಸವರಾಜ್ ಹೋಗುವ ಮೂಡಲ್ಲಿಲ್ಲ, ನಮ್ಮ ಮಹಾಲಕ್ಷ್ಮಿ ಲೇಔಟ್ನ ಶಾಸಕರು ಹೋಗುವ ಮೂಡ್ನಲ್ಲಿ ಕಾಣ್ತಾ ಇಲ್ಲ, ಬಿ ಸಿ ಪಾಟೀಲ್ ಚುನಾವಣೆ ಸೋತು ಹೋಗಿದ್ದಾರೆ, ಡಾಕ್ಟರ್ ಸುಧಾಕರ್ ಚುನಾವಣೆ ಸೋತು ಹೋಗಿದ್ದಾರೆ, ರಮೇಶ್ ಜಾರಕಿಹೊಳಿ ಏನು ಹೋಗುವ ಮೂಡಲ್ಲಿಲ್ಲ. ಉಳಿದವರು ಯಾರು? ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್.
ಹ್ಞೂ ಎಸ್
ಅದರಲ್ಲಿ ಈಗ ಎಸ್ ಟಿ ಸೋಮಶೇಖರ್ ನನಗನ್ಸುತ್ತೆ ಯಡಿಯೂರಪ್ಪನವರ ಒಲವು ಮತ್ತು ಯಡಿಯೂರಪ್ಪನವ್ರ ಬಗ್ಗೆ ಅವ್ರು ಅವ್ರಿಗೊಂದು ರೀತಿಯಾಗಿರ್ತಕ್ಕಂಥ ಅಭಿಮಾನ ಇದೆ, ಅದು ಬಿ ಜೆ ಪಿಗೆ ಹೋಗಿದ್ದು ಅದೇ ಕಾರಣಕ್ಕೆ, ಅದೆಲ್ಲವೂ ಸರಿ. ಆದರೆ ಈಗ Vijayendra what he can offer to S T Somashekar? ಸರಿಯಪ್ಪ, ಎಷ್ಟು ಈಗ ಅಶೋಕ್ರನ್ನು ನೀವು ರಾ ವಿರೋಧ ಪಕ್ಷದ ನಾಯಕರನ್ನಾಗಿ ಮಾಡಿದ ಮೇಲೆ ಎಸ್ ಟಿ ಸೋಮಶೇಖರನ್ನ ಏನಂತ ಮಾಡಲಿಕ್ಕೆ ಸಾಧ್ಯ ಇದೆ?
ಹೌದು
ಅಥವಾ ಬಿ ಜೆ ಪಿ ಹೈಕಮಾಂಡ್ ಅವರನ್ನು ಯಾವ ದೃಷ್ಟಿಯಿಂದ ಪರಿಗಣಿಸ್ಲಿಕ್ಕೆ ಸಾಧ್ಯ ಇದೆ? ಬಟ್ ಕಾಂಗ್ರೆಸ್ನಲ್ಲಿ ಹಾಗಲ್ಲ. ಡಿ ಕೆ ಶಿವಕುಮಾರ್ ಒಂದು ವೇಳೆ ನಾನು ಮುಖ್ಯಮಂತ್ರಿ ಆದರೆ ನಿನ್ನನ್ನು ಮಂತ್ರಿ ಮಾಡ್ತೀನಿ ಬಾ ಅಂತ ಕರಿತಾ ಇದ್ದಾರೆ. ಮತ್ತು ಕಾಂಗ್ರೆಸ್ನಲ್ಲಿ ಅವರೊಂದು ರೀತಿ ಆ್ಯಟ್ ಹೋಮ್ ಫೀಲ್ ಮಾಡ್ತಾರೆ. That is also very important. ಈಗ ಎಸ್ ಟಿ ಸೋಮಶೇಖರ್ ಕಾಂಗ್ರೆಸ್ಸಲ್ಲೇ ಬೆಳೆದು ಬಂದವರು, ಅನಿವಾರ್ಯವಾಗಿ ಒಂದು ಅಧಿಕಾರ ಸಿಗುತ್ತೆ, ಬಿ ಜೆ ಪಿಯವ್ರು ಕೊಟ್ಟು ಬಿಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಬಿ ಜೆ ಪಿಗೆ ಬಂದಿದ್ದರು, ಕೊಟ್ಟರು.
ಹೌದು, ಕೊಟ್ಟರು ಕೂಡ.
ಆದರೆ ಈಗೇನು ಕೊಡ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಪ್ರಶ್ನೆ ಒಂದಿದೆ.
ಹ್ಞೂ
ಎರಡನೇದು ನನಗನ್ಸುತ್ತೆ ಇನ್ನೊಂದು ಹತ್ತು ಹದಿನೈದು ವರ್ಷಗಳ ರಾಜಕಾರಣದಲ್ಲಿ ಮಗನನ್ನು ಹೆಂಗೆ ಸೆಟ್ ಮಾಡೋದು? ಈಗ ಬಿ ಜೆ ಪಿಯಲ್ಲಾದರೆ ಅವರೇನು ಎಂ ಪಿ ಸೀಟ್ ಕೊಡಲ್ಲ, ಕಾಂಗ್ರೆಸ್ನಲ್ಲಾದರೆ ನಾಳೆ ಎಂ ಪಿ ಸೀಟ್ ಕೊಡ್ಬೋದು ಅಥವಾ ಶಾಸಕ ಸ್ಥಾನವನ್ನು ಮಗನಿಗೆ ಬಿಟ್ಕೊಟ್ಟು ತನಗೂ ಒಂದು ಸ್ಥಾನಮಾನ ಸಿಗ್ಬೋದು ಅಂತಕ್ಕಂಥದ್ದು ಎಸ್ ಟಿ ಸೋಮಶೇಖರ್ ಮನಸ್ಸಿನಲ್ಲಿ ನಿಶ್ಚಿತವಾಗಿದೆ.
ಎಸ್
ಶಿವರಾಮ್ ಹೆಬ್ಬಾರ್ ಕೂಡ ನನಗನ್ಸುತ್ತೆ, ಶಿವರಾಮ್ ಹೆಬ್ಬಾರ್ ಹೋಗಿ ಚುನಾವಣೆ ಎದುರಿಸೋದು ಸುಲಭ ಇಲ್ಲ ಅಂದ್ಕೊಂಡಷ್ಟು.
ಹ್ಞೂ ಕರೆಕ್ಟ್.
ಎಸ್ ಟಿ ಸೋಮಶೇಖರ್ ಸ್ವಲ್ಪ ಮಟ್ಟಿಗೆ ಜೆ ಡಿ ಎಸ್ನ ಕ್ಯಾಂಡಿಡೇಟ್ ಇರ್ತಾರೆ, ಆ ಕಾರಣದಿಂದ ಎಸ್ ಟಿ ಸೋಮಶೇಖರ್ ಹೋಗ್ತಿದ್ದೀನಿ ಅನ್ನೋದನ್ನು ಹೇಳಿದರೆ ಅದಕ್ಕೊಂದು ಅರ್ಥ ಇದೆ. ಶಿವರಾಮ್ ಹೆಬ್ಬಾರ್ ಬಿ ಜೆ ಪಿಯಲ್ಲಿದ್ದವರು, ಯಲ್ಲಾಪುರ ಕೂಡ ಒಂದು ರೀತಿ ಬ್ರಾಹ್ಮಣ್ ಮತ್ತು ಲಿಂಗಾಯತ್ ಡಾಮಿನೇಟೆಡ್ ಕಾನ್ಸ್ಟಿಟ್ಯೂನ್ಸಿ ಇದೆ. ಅವ್ರಿಗೆ ವಾಪಸ್ ಕಾಂಗ್ರೆಸ್ಸಿಗೆ ಹೋದರೆ ಗೆಲ್ತಾರ ಅಂತಕ್ಕಂಥದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ, ಯಾಕಂದರೆ ಮಾರ್ಜಿನ್ ತುಂಬ ಚಿಕ್ಕದಿದೆ ಅವ್ರದ್ದು ಎರಡೂ ಸಲ.
ಎಸ್
ಜೊತೆಗೆ ಅವರು ಲೋಕಸಭೆಗೆ ಹೋಗಿ ಮಗ ವಿವೇಕ್ ಹೆಬ್ಬಾರ್ಗೆ ವಿಧಾನಸಭೆಯನ್ನು ಕೊಡಬೇಕು ಅಂತಕ್ಕಂಥದ್ದು ಅವ್ರ ಮನಸ್ಸಿನಲ್ಲಿದ್ದಂತೆ ಕಾಣ್ತಾ ಇದೆ. ಇದೇ ನಾನಾ ಕಾರಣಗಳಿವೆ.
ಹ್ಞೂ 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 ಹ್ಞೂ
ನನಗನ್ಸೋದು ಎಚ್ ವಿಶ್ವನಾಥ್ ಅವರೇನು ಬಿ ಜೆ ಪಿಯಲ್ಲಿ ಮಾನಸಿಕವಾಗಿದ್ದವರಲ್ಲ, ಬಿ ಜೆ ಪಿಯಲ್ಲಿ ಚುನಾವಣೆ ಸೋತೋಗಿದ್ರು. He is ಅವ್ರು ಅನೇಕ ಬಾರಿ ಹೇಳಿದ್ದಾರೆ, I am more attach to the Congress ideology ಅಂತಕ್ಕಂಥದ್ದು. ಹೀಗಾಗಿ H Vishwanath M L C ಇದ್ದಾರೆ. ಆದರೆ ಒಂದು ನನಗೆ ಅರ್ಥ ಆಗೋದು ಅಜಿತ್, ಒಂದು ವೇಳೆ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಭಾಗವಹಿಸಿದರೆ that can bring trouble. ಬರೀ ಊಟಕ್ಕೆ ಹೋಗಿದ್ದರೆ ದೊಡ್ಡ ವಿಷಯ ಅಲ್ಲ. ಎಲ್ಲೋ ಒಂದು ಕಡೆ ಶಾಸಕಾಂಗ ಪಕ್ಷದ ಸಭೆ ಅಂತ ಬರೆದಿದ್ದಲ್ಲಿ ಇವರೆಲ್ಲಾದರೂ ಹೋಗಿ ಕುಳಿತಿದ್ರೆ ಆ ಫೋಟೋಗಳು ಸಿಕ್ಕರೆ, ಯಾಕಂದರೆ ನಿಮ್ಗೆ ನೆನಪಿದೆ ಎರಡು ಸಾವಿರದ ಹನ್ನೊಂದರಲ್ಲಿ ಈ ಐವರು ಪಕ್ಷೇತರ ಶಾಸಕರು ಡಿಸ್ಕ್ವಾಲಿಫೈ ಆಗಿದ್ದು ಹೇಗೆ?
ಹ್ಞೂ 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 ಓಕೆ ಹ್ಞೂ ಬಿ ಜೆ ಪಿ ಶಾಸಕಾಂಗ ಪಕ್ಷ ಸಭೆ.
ಶಾಸಕಾಂಗ ಪಕ್ಷದ ಸಭೆಗೆ ಹೋಗಿ ಕುಳಿತಾಗ.
ಓಕೆ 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 that's
ನೀವು ಯಾವುದೇ ಪ ಪಕ್ಷೇತರರು ಮೊದಲು ಆರು ತಿಂಗಳಲ್ಲಿ ಹೇಳಬೇಕು, ಇಲ್ಲ ಅಂದರೆ ಯಾವುದೇ ಪಕ್ಷದ ನಿಮ್ಗೆ ಶಾಸಕರಾಗ್ಲಿಕ್ಕೆ ಬರೋಲ್ಲ. ಅಥವಾ ಒಂದು ಪಕ್ಷದ ಶಾಸಕ ಇನ್ನೊಂದು ಪಕ್ಷದ ಆತ ನೋಡಿ ಹೇಳಿಕೆಯನ್ನು ಕೊಡ್ತಾ ಇರ್ಬೋದು ಮಾಧ್ಯಮಗಳಿಗೆ, ಭಾಳ ಫರಕ್ ಬೀಳಲ್ಲ.
ಹ್ಞೂ ಹ್ಞೂ
ನನಗೆ ಅಸಮಾಧಾನ ಇದೆ, ನನಗೆ ಅಸಮಾಧಾನ ಇದೆ ಅಂತಕ್ಕಂಥ ಹೇಳಿಕೆ ಕೊಟ್ಟರೆ ಅದು ಡಿಸ್ ಅದು ಆ್ಯಂಟಿ ಪಾರ್ಟಿ ಆ್ಯಕ್ಟಿವಿಟಿ ಅಲ್ಲ.
ಎಸ್ ಓಕೆ.
ಆದರೆ ಇನ್ನೊಂದು ಪಕ್ಷದ ಸಭೆಯಲ್ಲಿ ಭಾಗವಹಿಸ್ತಕ್ಕಂಥದ್ದು, ಇನ್ನೊಂದು ಪ ಪಕ್ಷದ ಪಬ್ಲಿಕ್ ಮೀಟಿಂಗ್ನಲ್ಲಿ ಭಾಗವಹಿಸ್ತಕ್ಕಂಥದ್ದು, that comes ಅಂದರೆ ಅದೊಂದು ರೀತಿ ನಿಮಗೆ ಟೆಂಡರ್ ಆಫ್ ರೆಸಿಗ್ನೇಷನ್, ಅವ್ರು ಏನಂತೀರಿ, ಸ್ವಯಂ ಪ್ರೇರಿತವಾಗಿ ಪಕ್ಷದ ಮೆಂಬರ್ಶಿಪ್ ಬಿಟ್ಟುಕೊಟ್ಟಂಗೆ. They can challenge it in in front of speaker. Speaker ಕಾಂಗ್ರೆಸ್ನವರೇ ಇರೋದ್ರಿಂದ ಇಮಿಡಿಯೇಟ್ ಸ್ಟೆಪ್ ಏನು ತಗೊಳ್ಳಲ್ಲ, ಆದರೆ ಕಾನೂನಿನ ಅಡೆತಡೆಗಳು ಅಲ್ಲಿ ನಿಶ್ಚಿತವಾಗಿರ್ತವೆ. ಆ ಕಾರಣದಿಂದ ನನಗನ್ಸುತ್ತೆ ಅವರು ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಭಾಗವಹಿಸಿರ್ಲಿಕ್ಕಿಲ್ಲ, ಊಟಕ್ಕೆ ನಿಶ್ಚಿತವಾಗಿ ಹೋಗಿದ್ದಾರೆ. ಆದರೆ ಇವತ್ತಿಲ್ಲ ನಾಳೆ ಅವ್ರು ಹೋಗುವವರು. ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಇರ್ತಾರೆ ಅಂತ ನನಗನ್ನಿಸ್ತಾ ಇಲ್ಲ. ಇದು ಒಂದೇ ಅಲ್ಲ, ಮೊನ್ನೆ ವಿಧಾನಸಭೆಯಲ್ಲಿ ಅವರು ವಿರೋಧ ಪಕ್ಷದ ಒಂದು ಬಾಯ್ಕಾಟ್ನಲ್ಲಿ ಭಾಗವಹಿಸಲಿಲ್ಲ, ನಾನು ಬರೋಲ್ಲ, ನಾನು ಇಲ್ಲೇ ಕೂತ್ಕೊಳ್ತೀನಿ ಅಂತಕ್ಕಂಥದ್ದನ್ನು ಹೇಳಿದರು.
ಹೌದು,
ಮಾನಸಿಕವಾಗಿ ಕಾಂಗ್ರೆಸ್ಗೆ ಎಸ್ ಟಿ ಸೋಮಶೇಖರ್ ಹೋಗಿದ್ದಾರೆ. ಬಟ್ ಕ್ರಾಸ್ ಓವರ್ ಯಾವಾಗ ಮಾಡ್ತಾರೆ ಚುನಾವ್? ಮತ್ತೀಗ ನೋಡಿ, ಈಗ ಡಿಸೆಂಬರ್
ಅದೇ ಪ್ರಶ್ನೆ ಇರೋದು ಅದು ಪ್ರಶಾಂತ್. ಈಗ ಗಂಡ ಹೆಂಡತಿ ಮನಸ್ಸು ಮುರಿದೋಗಿದೆಯಪ್ಪ, ಡೈವರ್ಸ್ ಕೊಡಬೇಕು, ಯಾಕೆ ಕೊಡ್ತಿಲ್ಲ ಅಂತ.
ಗಂಡ ಹೆಂಡತಿ ಡೈವರ್ಸು
ಹಾಂ,
ಅದೊಂದು ಪ್ರತ್ಯೇಕವಾಗಿರ್ತಕ್ಕಂಥ ಪ್ರಕರಣ. ಇಲ್ಲಿ ಡೈವರ್ಸ್ ಕೊಡಬೇಕಂದ್ರೆ ರಾಜೀನಾಮೆ ಕೊಡಬೇಕು.
ಓಕೆ, ಹ್ಞೂ,
ರಾಜೀನಾಮೆ ಕೊಡಬೇಕಂದ್ರೆ ನಿಮ್ಗೆ ಹೊಸ ಅವಕಾಶಗಳು ಸೃಷ್ಟಿಯಾಗಬೇಕು.
ಹೌದು,
ಈಗ ನೀವು ರಾಜೀನಾಮೆ ಕೊಟ್ಟರೆ, ಅಂದರೆ ಇದನ್ನ ಜನವರಿ ನಂತರ ನೀವು ರಾಜೀನಾಮೆ ಕೊಟ್ಟರೆ ದೊಡ್ಡ ವಿಷಯ ಅಲ್ಲ.
ಓಕೆ, ಹ್ಞೂ
ನೀವು ಆಗಲೇ ಸೆಪ್ಟೆಂಬರ್ನಲ್ಲಿ ರಾಜೀನಾಮೆ ಕೊಟ್ಟಿದ್ದರೆ ಫೆಬ್ರವರಿಯಲ್ಲಿ ನಿಮಗೆ ಬೈ ಇಲೆಕ್ಷನ್ಸ್ಗಳಾಗ್ತಿದ್ವು.
ಹ್ಞೂ
ಇವತ್ತು ಬೈ ಇಲೆಕ್ಷನ್ಸನ್ನು ಪ್ರತ್ಯೇಕವಾಗಿ ಎದುರಿಸುವ ಸ್ಥಿತಿಯಲ್ಲಿ ಯಾರೂ ಕೂಡ ಇರಲ್ಲ. ಸೊ ನನಗನ್ಸುತ್ತೆ ಜನರಲ್ ಇಲೆಕ್ಷನ್ಸ್ಗಿಂತ ಮುಂಚೆ ರಾಜೀನಾಮೆಯನ್ನು ನೀಡಬಹುದು, ಅಥವಾ ಇದೇ ರೀತಿ ಇನ್ನೂ ಸ್ವಲ್ಪ ದಿನಗಳ ಕಾಲ ಮುಂದುವರಿತಾರೇನೋ ಗೊತ್ತಿಲ್ಲ. ಅಂದರೆ ಈಗ ಡಿ ಕೆ
ಅಲ್ಲ, ಸೋಮಶೇಖರ್ದು I can understand. ಅಂದರೆ ರಾಜಕೀಯ ಭವಿಷ್ಯದ ಪ್ರಶ್ನೆ ಕೂಡ ಇದೆ ಅವರಿಗೆ. B J P J D ಎಸ್ನ ಮೈತ್ರಿ ಆಗಿದೆ, ಅವ್ರ ಫೈಟ್ ಇರೋದೇ ಕಾಂಗ್ರೆಸ್ಸು ಜೆ ಡಿ ಎಸ್ನ ಮಧ್ಯದಲ್ಲಿ ಅಥವಾ B J P J D ಎಸ್ನ ಮಧ್ಯದಲ್ಲಿ. ಅಂದರೆ Somashekar versus J D S ಇರೋದು I can understand. Shivaram Hebbar ಯಾಕೆ ಈ ರಿಸ್ಕ್ ತಗೋತಾ ಇದ್ದಾರೆ?
ಅದೇ ಶಿವರಾಮ್ ಹೆಬ್ಬಾರ್ಗೂ ಇರ್ತಕ್ಕಂಥ ಸಮಸ್ಯೆ ಅಂದರೆ ಅವರು ಆರ್ ಎಸ್ ಎಸ್ನವರಲ್ಲ, ಅದು ಬೆಲ್ಟ್ ಆರ್ ಎಸ್ ಎಸ್ನದು.
ಹ್ಞೂ, ಹೌದು, ಕರೆಕ್ಟ್.
ಸೊ ಶಿವರಾಮ್ ಹೆಬ್ಬಾರ್ ಅಲ್ಲಿ ಇನ್ನೊಂದು ಸಲ ಅಧಿಕಾರ ಬಂತು ಅಂತ ಅನ್ಕೋಣ, ನಾನು ಹಾಗೆ ಹೇಳ್ತಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಹೈಪೊಥೆಟಿಕಲಿ ಸರ್ಕಾರ ಒಡೆದೋ ಇನ್ನೊಂದು ಸಲ ಏನೋ ಚುನಾವಣೆ ಆಗಿಯೋ ಬಿ ಜೆ ಪಿಗೆ ಅಧಿಕಾರ ಬಂತು ಅಂದ್ಕೋಣ, ಶಿವರಾಮ್ ಹೆಬ್ಬಾರ್ ಮತ್ತು ಎಸ್ ಟಿ ಸೋಮಶೇಖರ್ ಮನೆ ಮನೆ ಓಡಾಡಬೇಕಾಗದು ಮಂತ್ರಿ ಆಗೋಕ್ಕೆ.
ಓಕೆ.
They are not the natural contenders.
ಕಾಂಗ್ರೆಸ್ಸಿಗೆ ಬಂದರೆ?
ಕಾಂಗ್ರೆಸ್ಸಿಗೆ ಬಂದರೆ D K Shivakumar must be telling something, ಬನ್ನಿ ನೀವು ಮಂತ್ರಿ ಮಾಡ್ತೀನಿ ನಾನು ಅಂತಕ್ಕಂಥದ್ದನ್ನು. ಡಿ ಕೆ ಶಿವಕುಮಾರ್ ನೋಡಿ, ಈ ನಾಯಕರಿಗೆ ಒಂದು ಸಲ ಮನೆ ಬಿಟ್ಟ ಮೇಲೆ ಯಾರ್ದಾದ್ರೂ ಭರವಸೆ ಬೇಕು.
ಹ್ಞೂ
ನೀವು ಒಂದೇ ಮನೆಯಲ್ಲಿರುವವರೆಗೆ ನಿಮ್ಮ ಪಾರ್ಟಿ ಕನ್ಸಿಡ್ರೇಷನ್ನಲ್ಲಿ ಈಗ ಎಚ್ ಕೆ ಪಾಟೀಲ್ರು ಯಾರು ಬೇಡ ಅಂದರೂ ಹೈಕಮಾಂಡ್ ಅನ್ನತ್ತೆ ಎಚ್ ಕೆ ಪಾಟೀಲ್ ಕ್ಯಾಬಿನೆಟ್ಟಲ್ಲಿರಲಿ, ಯಾರು ಬೇಡ ಅಂದರೂ ಎಂ ಬಿ ಪಾಟೀಲ್ಗೆ ಅನ್ನತ್ತೆ ಕ್ಯಾಬಿನೆಟ್ಟಲ್ಲಿರಲಿ, ಜಿ ಪರಮೇಶ್ವರ್ ಕ್ಯಾಬಿನೆಟ್ಟಲ್ಲಿರಲಿ.
ಹ್ಞೂ ಓಕೆ ಓಕೆ
ಆದರೆ ನೀವು ಪಾರ್ಟಿ ಒಂದು ಸಲ ಬಿಟ್ಟು ಬೇರೆ ಪಾರ್ಟಿಗೆ ಹೋಗಿದ್ದೀರಿ, who will own you?
Correct.
ಪಾಲಿಟಿಕ್ಸ್ನಲ್ಲಿ somebody has to own them. ಯಾರು ಓನ್ ಮಾಡ್ತಾರೆ?
ಎಸ್
ಹಾಗಾಗಿ ಡಿ ಕೆ ಶಿವ ಈಗ ಒಂದು ಸಲ ಅವರು ಯಡಿಯೂರಪ್ಪನವ್ರು ಬೆನ್ನು ಹತ್ತಿ ಹೊರಗಡೆ ಬಂದರು, ಈಗ ಡಿ ಕೆ ಶಿವಕುಮಾರ್ ಬೆನ್ನು ಹತ್ತಿ ವಾಪಸ್ ಹೋಗ್ತಾ ಇದ್ದಾರೆ.
ಹ್ಞೂ
ಯಾಕಂದರೆ ಡಿ ಕೆ ಶಿವಕುಮಾರ್ ಅಂತಿದ್ದಾರೆ, ನಾನು ನಿಮ್ಮನ್ನು ಓನ್ ಮಾಡ್ತೀನಿ, ಬನ್ನಿ ನಾನು ನಿಮ್ಮನ್ನು ಮಂತ್ರಿ ಮಾಡ್ತೀನಿ ಅಂತಕ್ಕಂಥದ್ದು. ಡಿ ಕೆ ಶಿವಕುಮಾರ್ಗೂ ಹೈಕಮಾಂಡ್ ತೋರಿಸೋದಿದೆ, ನೋಡಿ ನನ್ನ ಬಳಿ ಶಕ್ತಿ ಇದೆ, I can ಎಲ್ಲ ಇಡೀ ದೇಶದಲ್ಲಿ ಬಿ ಜೆ ಪಿಗೆ ನಮ್ಮ
ಹೌದು, ಬಿ ಜೆ ಬಿ ಜೆ ಪಿಗೆ ಶಾಸಕರು ಹೋದರೆ ಇಲ್ಲಿ ಬಿ ಜೆ ಪಿ ಬಿಟ್ಟು ಬರ್ತಾ ಇದ್ದಾರೆ ನಮಗೆ.
ನಾನು ಕರ್ಕೊಂಡ್ಬರ್ತಿದ್ದೀನಿ ಅನ್ನೋದನ್ನು ಡಿ ಕೆ ಶಿವಕುಮಾರ್ ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಡುವ ಪ್ರಯತ್ನವನ್ನು ಮಾಡ್ತಿದ್ದಾರೆ.
ಎಸ್
ಆದರೆ ನನಗೊಂದು ಅರ್ಥ ಆಗದ ಸಂಗತಿ, ಮತ್ತೊಂದು ಇಲೆಕ್ಷನ್ನ ರಿಸ್ಕನ್ನು ಹೇಗೆ ಎದುರಿಸ್ತಾರೆ?
ಹ್ಞೂ ಎಸ್ ಆನಂದ್ಗೆ ಏನಾದ್ರು ಅರ್ಥ ಆಗಿದೆಯಾ ಕೇಳಂತಲ್ಲಿ?
Number one. Number two, Ajit, Lok Sabha ಇಲೆಕ್ಷನ್ಸ್ನಲ್ಲಿ ನಿಮಗೊಂದು ರೀತಿಯ ಬೆಂಗಳೂರು ಇರ್ಬೋದು, ಕಾರವಾರ ಇರ್ಬೋದು, ಇವು ಮೋದಿ ಅಲೆ ಇರ್ತಕ್ಕಂಥ ಕ್ಷೇತ್ರಗಳು.
ಹಾಂ ಹಾಂ ಪ್ರಶಾಂತ್.
ನಾವು ವಿಧಾನಸಭೆಯಲ್ಲೇ ನೋಡಿದ್ವಿ, ಮೋದಿಯ ಇಫೆಕ್ಟ್ ಇಡೀ ರಾಜ್ಯದಲ್ಲಿ ಎಲ್ಲೂ ಇರಲಿಲ್ಲ, ಆದರೆ ಬೆಂಗಳೂರಿನಲ್ಲಿತ್ತು, ಕರಾವಳಿ ಭಾಗದಲ್ಲಿತ್ತು.
ಹೌದು,
ಅಲ್ಲಿ ಈ ಇಫೆಕ್ಟ್ನ ರಿಸ್ಕನ್ನು ಶಿವರಾಮ್ ಹೆಬ್ಬಾರ್ ಮತ್ತು ಎಸ್ ಟಿ ಸೋಮಶೇಖರ್ ಹೇಗೆ ತಗೊಳ್ತಾರೆ? ಅವ್ರದ್ದು ಪ್ರತಿ ಬಾರಿ ನಿಮ್ಮ ಲೆಕ್ಕಾಚಾರ ಸರಿಯೇ ಆಗತ್ತೆ ಅಂತ ಇರಲ್ಲ ಅಜಿತ್. ಅನೇಕ ಬಾರಿ ಲೆಕ್ಕಾಚಾರಗಳು ಸಂಪೂರ್ಣವಾಗಿ ತಲೆ ಕೆಳಗಾಗ್ತಕ್ಕಂಥ ಸಾಧ್ಯತೆಗಳು ಇರ್ತವೆ.
ಉಲ್ಟಾನೂ ಹೊಡಿತಾವೆ. ಎಸ್
ಹಾಗಾಗಿ ಈ ರಿಸ್ಕನ್ನು ತೆಗೆದುಕೊಳ್ಳಿಕ್ಕೆ ಹೇಗೆ ತಯಾರಾಗ್ತಿದ್ದಾರೆ, what is the strategy, ಅವ್ರ ಮಕ್ಕಳಿಗೇನಾದರೂ ಪ್ರಾಮಿಸ್ ಮಾಡ್ತಾ ಇದ್ದಾರಾ, ಇವು ಮುಂದಿನ ಪ್ರಶ್ನೆಗಳು ಅಂತ ಅನ್ಸುತ್ತೆ.
ಎಸ್ ಆನಂದ, ಈ ರಿಸ್ಕು ಯಾಕೆ ತಗೋತಾರೆ, ಹೆಂಗೆ ತಗೋತಿದ್ದಾರೆ ಅಂತ?
ಕಾಂಗ್ರೆಸ್ ವಲಯದಿಂದ ಬಂದಿರತಕ್ಕಂಥ ಮಾಹಿತಿಯ ಪ್ರಕಾರ ಅಜಿತ್, ಇವರಿಬ್ಬರಿಗೂ ಕೂಡ ಇವರಿಗೆ ಅಧಿಕಾರ ಕೊಡುವ ಬದಲು ಇವರ ಕುಟುಂಬ ಸದಸ್ಯರಿಗೆ ಅಧಿಕಾರ ಕೊಡುವ ಸಂಬಂಧಪಟ್ಟಾಗೆ ಚರ್ಚೆ ಆಗಿದೆ ಅನ್ನುವಂಥ ಮಾಹಿತಿಗಳಿರುವಂಥದ್ದು.
ಹ್ಞೂ ಓಕೆ
ಯಾಕೆಂದ್ರೆ ಎಸ್ ಟಿ ಸೋಮಶೇಖರ್ ಅವರು ತಮ್ಮ ಪುತ್ರನ ಹೇಗಾದರೂ ಮಾಡಿ ರಾಜಕಾರಣ ತರಬೇಕು, ಒಂದು ಸ್ಥಾನಮಾನ ಕೊಡಿಸ್ಬೇಕು ಅನ್ನುವಂಥ ಪ್ರಯತ್ನವನ್ನು ಅವ್ರು ನಡೆಸ್ತಾ ಇದ್ದಾರೆ. ಇನ್ನೊಂದು ಕಡೆ ಶಿವರಾಮ್ ಹೆಬ್ಬಾರ್ ಕೂಡ ವಿವೇಕ್ ಹೆಬ್ಬಾರ್ಗೆ ಏನಾದರೂ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಅವರು ಕೂಡ ಇದ್ದಾರೆ. ಇಬ್ಬರ ಮನೆಗಳಲ್ಲೂ ಕೂಡ ಪುತ್ರರಿಗೆ ಒಂದು ಸಕಾರಾತ್ಮಕವಾಗಿರ್ತಕ್ಕಂಥ ಸ್ಥಾನಗಳು ಸಿಗಬೇಕು ಅನ್ನುವಂಥ ರೀತಿಯಲ್ಲಿ ಒತ್ತಡಗಳು ಕೂಡ ಇದೆ. ಆ ಕಾರಣಕ್ಕಾಗಿ ಈ ಒಂದು ರಿಸ್ಕ್ ಅನ್ನ ಇವರಿಬ್ಬರು ತೆಗೆದುಕೊಳ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಕಾಂಗ್ರೆಸ್ಗೆ ಅತ್ಯಂತ ಹತ್ತಿರ ಆಗ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಆ, ಏನು ಯಲ್ಲಾಪುರದಲ್ಲಿ ಅತ್ಯಂತ ಕಡಿಮೆ ಅಂತರದ ಗೆದ್ದಿರ್ತಕ್ಕಂಥ ಶಿವರಾಮ್ ಹೆಬ್ಬಾರ್ ಅವರು ಚುನಾವಣೆಗಂತೂ ಮತ್ತೆ ಸ್ಪರ್ಧೆ ಮಾಡಿ ಗೆಲ್ತಿರತಕ್ಕಂಥ ಯಾವುದೇ ವಿಶ್ವಾಸ ಅವರಲ್ಲಿ ಕಾಣ್ತಾ ಇಲ್ಲ. ಮತ್ತು ಅವರ ಹಿಂದೆನ ಇರ್ತಕ್ಕಂಥ ಹಿಂದೆ ಇರ್ತಕ್ಕಂಥ ಕೆಲವೊಂದಷ್ಟು ನಾಯಕರು ಕೂಡ ಚುನಾವಣೆಗೆ ಶಿವರಾಮ್ ಹೆಬ್ಬಾರ್ ಸ್ಪರ್ಧೆ ಮಾಡಿ ಗೆಲ್ತಾರೆ ಅಂತಕ್ಕಂಥ ಯಾವುದೇ ವಿಶ್ವಾಸದ ಮಾತುಗಳನ್ನು ಕೂಡ ಹೇಳ್ತಾ ಇಲ್ಲ. ಹೀಗಿರುವಾಗ ಶಿವರಾಮ್ ಹೆಬ್ಬಾರ್ ತಮ್ಮ ಪುತ್ರನಿಗೆ ಒಂದು ಅವಕಾಶ ಆಗಬೇಕು, ಅದು ಆದ್ರೆ ಕಾಂಗ್ರೆಸ್ನಿಂದ ಮಾತ್ರ ಸಾಧ್ಯ ಅಂತಕ್ಕಂಥದ್ದು ಮತ್ತು ಕಾಂಗ್ರೆಸ್ ಅಲ್ಲಿ ಅವ್ರಿಗಿರ್ತಕ್ಕಂಥ ಕೆಲವೊಂದಷ್ಟು ಪ್ರಮುಖ ನಾಯಕರ ಮೂಲಕ ಈ ಪ್ರಯತ್ನವನ್ನು ಆರಂಭಿಕವಾಗಿ ಮಾಡ್ತಾರೆ. ಅದಕ್ಕೆ ಡಿ ಕೆ ಶಿವಕುಮಾರ್ ಕೂಡ ಸಾಥ್ ಕೊಟ್ಟಂತ ಕಾರಣಕ್ಕಾಗಿ ಈ ಪ್ರಕ್ರಿಯೆ ಈ ಹಂತಕ್ಕೆ ಬಂದು ಮುಟ್ಟಿದೆ. ಸೊ ಹಾಗಾಗಿ ಶಿವರಾಮ್ ಹೆಬ್ಬಾರ್ ತಮ್ಮ ಪುತ್ರನಿಗೋಸ್ಕರ ಈ ರೀತಿಯಾದ ಒಂದು ರಿಸ್ಕ್ ಅನ್ನು ತೆಗೆದುಕೊಳ್ಳಿಕ್ಕೆ ಮುಂದಾಗಿರ್ತಕ್ಕಂಥದ್ದು.
ಓಕೆ,
ಇನ್ನೊಂದು, ಸೋಮಶೇಖರ್ ಅವರು ಕೂಡ ತಮ್ಮ ಪುತ್ರನಿಗೆ ಹೇಗಾದ್ರೂ ಮಾಡಿ ರಾಜಕಾರಣ ತರಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಆ ಬೆಂಗಳೂರು ರಾಜಕಾರಣದಲ್ಲಿ ಒಂದು ಗಟ್ಟಿಯಾಗಿರ್ತಕ್ಕಂಥ ಒಂದು ಪುಷ್ ಮಾಡ್ತಕ್ಕಂಥ ನಾಯಕತ್ವ ಇಲ್ಲದೆ ಇದ್ರೆ ಯಾರನ್ನೂ ಕೂಡ ಕುಟುಂಬ ಸದಸ್ಯರನ್ನ ಬೆಂಗಳೂರು ರಾಜಕಾರಣಕ್ಕೆ ತರ್ಲಿಕ್ಕೆ ಸಾಧ್ಯ ಆಗಲ್ಲ. ಆ ಕಾರಣಕ್ಕಾಗಿ ತಾವು ಸ್ಟ್ರಾಂಗ್ ಇದ್ದಾಗಲೇ ಪುತ್ರನಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಸೋಮಶೇಖರ್ ಇದ್ದಾರೆ. ಆ ಕಾರಣಕ್ಕಾಗಿ ಎಲ್ಲ ಪ್ರಯತ್ನಗಳನ್ನು ಕೂಡ ನಡೆಸ್ತಾ ಇದ್ದಾರೆ. ಮಾನಸಿಕವಾಗಿ ಅವರು ಈಗಾಗಲೇ ಕಾಂಗ್ರೆಸ್ನಲ್ಲಿ ಇದ್ದಾರೆ. ಯಾಕಂದ್ರೆ ಟೆಕ್ನಿಕಲಿ ಬಿಜೆಪಿಯಲ್ಲಿ ಇದ್ರು ಕೂಡ ಮಾನಸಿಕವಾಗಿ ಕಾಂಗ್ರೆಸ್ನಲ್ಲಿ ಇರುವುದು ಬಹಳ ಸ್ಪಷ್ಟವಾಗಿದೆ. ಹಾಗಾಗಿಯೇ ವಿಧಾನಸಭೆ ಅಧಿವೇಶನದಲ್ಲಿ ಅವರು ನಡ್ಕೊಂಡಿರ್ತಕ್ಕಂಥ ರೀತಿಗಳು, ಕಾಂಗ್ರೆಸ್ ನಾಯಕರ ಮಧ್ಯೆ ಇರ್ತಕ್ಕಂಥ ಅವರ ಸಂಬಂಧಗಳು ಮತ್ತು ಕಾಂಗ್ರೆಸ್ ಪರವಾಗಿ ಸದನದ ಒಳಗಡೆ ಬ್ಯಾಟಿಂಗ್ ಮಾಡಿರ್ತಕ್ಕಂಥದ್ದು, ಇವತ್ತು ಕೂಡ ಮುಖ್ಯಮಂತ್ರಿಗಳ ಉತ್ತರದ ಪರವಾಗಿ ಎಸ್ ಟಿ ಸೋಮಶೇಖರ್ ಅವರು ಮಾತನಾಡಿರ್ತಕ್ಕಂಥದ್ದು, ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ಗೋಷ್ಠಿಯನ್ನು ಅತ್ಯಂತ ಘಂಟಾಘೋಷವಾಗಿ ಅದನ್ನು ಸಮರ್ಥನೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಿರುವಂಥದ್ದು, ಸುನಿಲ್ ಕುಮಾರ್ ಅವರಿಗೆ ಟಾಂಗ್ ಕೊಡುವಂತ ಪ್ರಯತ್ನವನ್ನು ಕೂಡ ಸೋಮಶೇಖರ್ ಮಾಡಿದ್ರು. ಇವೆಲ್ಲವೂ ಕೂಡ ಅವರು ಮಾನಸಿಕವಾಗಿ ಕಾಂಗ್ರೆಸ್ ಅಲ್ಲಿ ಇದ್ದಾರೆ ಅಂತಕ್ಕಂಥದ್ದನ್ನ ಪ್ರೂವ್ ಮಾಡ್ತಕ್ಕಂಥ ಬೆಳವಣಿಗೆ. ಒಟ್ಟಲ್ಲಿ ತಮ್ಮ ಕುಟುಂಬ ಸದಸ್ಯರಿಗೆ ಒಂದು ಸೂಕ್ತ ಸ್ಥಾನಮಾನದ ನಿರೀಕ್ಷೆಯಲ್ಲಿ ಕಾಂಗ್ರೆಸ್ ಕಡೆ ಹೆಚ್ಚು ಒಲವನ್ನ ಈ ಇಬ್ಬರು ಶಾಸಕರು ವ್ಯಕ್ತಪಡಿಸ್ತಾ ಇರುವಂತದ್ದು. ಅಜಿತ್,
ಶಿವರಾಮ್ ಹೆಬ್ಬಾರ್ ಒಂದು ರಿಸ್ಕ್ ತಗೊಂಡಂಗಲ್ವಾ, ಲುಕಿಂಗ್ ಅಟ್ their constituency, ಆ ಕ್ಷೇತ್ರವನ್ನು ನೋಡಿದ್ರೆ ಅದು ವಿಧಾನಸಭೆ ಆಗಿರ್ಬೋದು, ಲೋಕಸಭೆ ಆಗಿರ್ಬೋದು, ಎರಡೂ ಕೂಡ.
ಎಸ್, ಖಂಡಿತವಾಗ್ಲೂ ಕೂಡ. ಯಾಕಂದ್ರೆ ಶಿವರಾಮ್ ಹೆಬ್ಬಾರ್ ಅವರು ದೊಡ್ಡ ಮಟ್ಟದ ರಿಸ್ಕ್ ಅನ್ನು ತೆಗೆದುಕೊಳ್ಬೇಕಾಗತ್ತೆ. ಯಾಕಂದ್ರೆ ಉಪಚುನಾವಣೆಗೆ ಹೋಗ್ತಕ್ಕಂಥ ರೀತಿಯ ವಾತಾವರಣ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಇಲ್ಲ. ಆ, ಈಗಾಗಲೇ ನಾವು ಗಮನಿಸಿದಾಗೆ ಅಲ್ಲಿ ಲಿಂಗಾಯತ, ಬ್ರಾಹ್ಮಣ್ ಮತ್ತು ಬ್ಯಾಕ್ವರ್ಡ್ ಈ ಮೂರು ಒಟ್ಟುಗಳು ಸರಿಸಮಾನವಾಗಿರ್ತಕ್ಕಂಥ ಕ್ಷೇತ್ರ ಅದು. ಹಾಗಾಗಿ ಅಲ್ಲಿ ಕೆಲವು ಸಿದ್ಧಾಂತದ ಕಾರಣಕ್ಕಾಗಿ ಚುನಾವಣೆ ಫಲಿತಾಂಶ ಬಂದಿರತಕ್ಕಂಥ ಉದಾಹರಣೆಗಳು ಕೂಡ ಇದೆ. ವಿ ಎಸ್ ಪಾಟೀಲ್ರು ಎರಡ್ ಸಾವಿರದ ಎಂಟರಲ್ಲಿ ಗೆಲ್ಲುವಾಗ್ಲೂ ಕೂಡ ಅಲ್ಲಿ ಕೆಲವು ಸಿದ್ಧಾಂತದ ಕಾರಣಕ್ಕಾಗಿ ಮತ್ತು ಹಿಂದೂಪರ ಸಂಘಟನೆಗಳ ಶ್ರಮದ ಕಾರಣಕ್ಕಾಗಿ ಅವರು ಗೆದ್ದಿರ್ತಕ್ಕಂಥದ್ದು. ಸೊ ಇವೆಲ್ಲವೂ ಕೂಡ ಇದೆ. ಹಾಗಾಗಿ ಆ ಕ್ಷೇತ್ರದಲ್ಲಿ ಯಾವ ರೀತಿಯ ರಾಜಕೀಯ ನಿರ್ಧಾರ ತೆಗೆದುಕೊಳ್ಬೇಕು ಅಂತಕ್ಕಂಥದ್ದು ಶಿವರಾಮ್ ಹೆಬ್ಬಾರ್ಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಈಗಿರುವಂತ ಸನ್ನಿವೇಶದಲ್ಲಿ ಶಿವರಾಮ್ ಹೆಬ್ಬಾರ್ ಉಪಚುನಾವಣೆಗೆ ಹೋಗ್ತಕ್ಕಂಥ ವಾತಾವರಣ ಆ ಕ್ಷೇತ್ರದಲ್ಲಂತೂ ಇಲ್ಲ. ಮತ್ತು ಶಿವರಾಮ್ ಹೆಬ್ಬಾರ್ಗೆ ಆ ಕ್ಷೇತ್ರದಲ್ಲಿ ಅದರದೇ ಆಗಿರ್ತಕ್ಕಂಥ ಒಂದು ದೊಡ್ಡ ಮಟ್ಟದ ವಿರೋಧಿ ಪಾಳೆಯ ಸದಾಕಾಲ ಇದೆ ಬಿಜೆಪಿ ಒಳಗಡೆ. ಆ ಕಾರಣಕ್ಕಾಗಿ ಈ ರಿಸ್ಕ್ ತಗೊಳಕ್ ಮುನ್ನ ಶಿವರಾಮ್ ಹೆಬ್ಬಾರ್ ಹಲವು ಬಾರಿ ಯೋಚನೆ ಮಾಡಬೇಕಾಗತ್ತೆ. ಸೊ ಆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಒಟ್ಟು ಮತದಾರರ ಅಂಕಿಅಂಶಗಳು ಮತ್ತು ಜಾತಿ ಸಮೀಕರಣ ಇವೆಲ್ಲವನ್ನು ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಿರುವಂಥ ಪರಿಸ್ಥಿತಿಯಲ್ಲಿ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಶಿವರಾಮ್ ಹೆಬ್ಬಾರ್ಗೆ ಒಂದು ಸೂಕ್ತವಾಗಿರ್ತಕ್ಕಂಥ ಸಕಾರಾತ್ಮಕವಾಗಿರುವಂಥ ಸನ್ನಿವೇಶ ಅಂತೂ ಇಲ್ಲ Ajit.
Yes, thank you Anand.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.